ಸುಮಾರು ಬೆಳಿಗ್ಗೆ 7ರಿಂದ 8 ಗಂಟೆ ಟೈಮ್ನಲ್ಲಿ ಮೂಟೆ ಹೊತ್ಕೊಂಡು ಊರು ಸುತ್ತಲೂ ಬಂದ್ಬಿಡ್ತು. ದೇಶದ ಬಾವುಟೆಲ್ಲ ರಕ್ತ ಹತ್ಕೊಂಡ್ರು, ಅಕ್ಕಿ ಪುರ್ರಂತು, ಸೇಂದಿ ಗುಡ್ಲಲ್ಲಿ ಗುಡ್ಲೊಳಗೆ ಕೂತ್ಕೊಂಡು ಬೆಂಕಿ ಇಕ್ಕೊಂಬಿಡ್ತು. ಮೇಲೆಲ್ಲ ಲೈನ್ಗಳು, ಪ್ರೈಮರಿ ಲೈನು, ಕರೆಂಟ್ ಲೈನ್ಗಳು, ವೈರ್ಗಳೆಲ್ಲ ಹೋಗಿದ್ದಾವೆ ಗುಡ್ಲು ಮೇಲೆ. ನಾವು ಲಕ್ಷಗಟ್ಟಲೆ ಅವತ್ತಿನ ದಿನಲೇ ಲಕ್ಷಕ್ಕೆ ಬದುಕಿದ್ದಂಥ ಮನುಷ್ಯ ಇವತ್ತ ಭಾರಿ ತೊಂದರೆಗೊಳಗಾಡ್ತು. ಇವನಿಗೆ ಅಡ್ಜಸ್ಟ್ ಆಗ್ದಾಳಣ್ಣ, ಅಡ್ಜಸ್ಟ್ ಆಗ್ದಾರ ಹಿಂದೆಲ್ಲ ಹೋಗ್ತಾನಂತ ಇವನು ಅನ್ನೋದು. ಒಳ್ಳೇದಾಗೋದಾದರೆ ಹ್ಞೂ ಹೆಂಗ ಮುಂದೆ ಒಳ್ಳೇದ ಆಗುತ್ತೆ ಕಣೋ, ಒಳ್ಳೇದಾಗುತ್ತೆ, ಆಗ್ದಲ್ಲೇ ಏನು ಮಾಡುತ್ತೆ, ಅವಳೆ ಆರ್ತಿ ಇಟ್ಟಿ ಬಾಳ್ತಾಳೆ ನಿಂತವ ನೋಡಿ ಹೆದರಿಕೊಂಡು ಜಮೀನಿಗೆ ಹೋಗೋದು ಬಿಟ್ಟು ವಾಪಸ್ ಊರಿಗೆ ಬಂದು ಎಲ್ಲ ಒಂದು ಜನ ಬರ್ರಿ ಹಿಂಗಾಗೈತೆ ಅಲ್ಲಿ ಹಾವು ಜೊತೆ ಆಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ನಮ್ಮ ಹಿರೀಕರು ಮನಸ್ಸಿನಲ್ಲಿ ಇಟ್ಕೊಂಡು, ಇಲ್ಲ ಇವರೇ ಆ ಪವಾಡ ಪುರುಷರು, ಇವರನ್ನು ಈ ನಮ್ಮ ಊರಲ್ಲಿ ನಾವು ಇಟ್ಕೊಳ್ಳೇಬೇಕು. ಭಕ್ತರು ಬೆಳಿಗ್ಗೆ ನಮ್ಮೂರು ಮುಂದಾಶಿ ಹೋತು ಚೀಲ ಹೊತ್ಕೊಂಡು ಅಂತ ಹೇಳಿ ಹೇಳೋರು. ನಮಗೆ ಆಶ್ಚರ್ಯ ಇದೇನು ಅಂತ. ಆ ಔಷಧಿಯ ಇವರೇ ಇಸ್ಕೊಂಡು ಕುಡಿದು ಹೋಗಲೇ ಈ ಹೊಲ್ದಾಗಳೆಲ್ಲ ಸತ್ತವೆ ಅಂತ ಹೇಳ್ದಂಥ ವಿಚಾರ. ಆಮೇಲೆ ಇಡ್ಲಿ ಚೆನ್ನಾಗಿಲ್ಲ ಕಣಪ್ಪ ಇದು ಅಂತಂತಂದರೆ ಅದೇ ಬೇಕು ನನಗೆ ಅಂತ ಹೇಳಿ ಅಳಸಿರೋ ಇಡ್ಲಿಯ ಎಲ್ಲ ಕಿವುಚ್ಕೊಂಡು ಅಲ್ಲೇ ತಿಂದ್ಬಿಡೋದು. ಬೇಕಾದವರಿಗೆ ಅವ್ರಿಗೆ ಬೇಕಾದರಿಗೆ ಮಾತ್ರ ಕೊಡ ನಿನಗೊಂದು ಸ್ವಲ್ಪನ ಅಂತ ಕೊಡೋದು. ಇನ್ನು ನಾವಾಗಿ ನಾವು ಕೇಳಿದರೆ ಇಲ್ಲ ನಾವು ಕೊಡ್ತಿರ್ಲಿಲ್ಲ. ಇಂಥ ಸನ್ನಿವೇಶ. ಇನ್ನು ಬಂದಂಥ ಭಕ್ತರು ಇಲ್ಲಿ ಇನ್ನು ಇಂದಿರಾ ಗಾಂಧಿ ತೀರೋದಾಗ ಸುಮಾರು ಬೆಳಿಗ್ಗೆ 7ರಿಂದ 8 ಗಂಟೆ ಟೈಮ್ನಲ್ಲಿ ಮೂಟೆ ಹೊತ್ಕೊಂಡು ಊರು ಸುತ್ತಲೂ ಬಂದ್ಬಿಡ್ತು. ದೇಶದ ಬಾವುಟೆಲ್ಲ ರಕ್ತ ಹತ್ಕೊಂಡ್ರು, ಅಕ್ಕಿ ಪುರ್ರಂತು, ಬಂದೂಕ ಢಮ್ ಅಂತು ಅಂತ ಹೇಳಿ ಕೂಕ್ಕೆಂಬಂತು. ಆವಾಗ TV ಪ್ರಸಾರ ಇವೇನೂ ಇರಲಿಲ್ಲ ನಮಗೆ. ಪ್ರದೇಶ ಸಮಾಚಾರದಲ್ಲಿ ಎಷ್ಟೊತ್ತಿದ್ರೂ ರೇಡಿಯೋದಲ್ಲಿ ಕೇಳಬೇಕಾಗಿತ್ತು. ಏನೋ ಕೂತ್ಕೊಂಡು ಹೋಗುತ್ತೆ ಅನ್ನೋ ಒಂದು ಸ್ಥಿತಿಲಿದ್ದಾಗ ಮಧ್ಯಾಹ್ನದ ಹೊತ್ತಿಗೆ ಪ್ರದೇಶ ಸಮಾಚಾರದಲ್ಲಿ ಇಂದಿರಾ ಗಾಂಧಿ ಗುಂಡಿಟ್ಟು ಹೊಡೆದ್ರು ಅನ್ನೋ ಒಂದು ಸುದ್ದಿ ಪ್ರಸಾರ ಆಗ್ತಿದ್ದಂಗೆ ಇಡೀ ಊರೇ ದಂಗಾಗೋಗ್ಬಿಡ್ತು. ಏನಪ್ಪ ಶಾಂತಪ್ಪ ಅವರು ಇಡೀ ಊರಿಗೆ ಇದನ್ನು ತಿಳಿಸಿರಲ್ಲ. ಆಗ ಇದ್ದಿದ್ದು ಎಲ್ಲರಿಗೂ ಶಾಂತಪ್ಪರ ಮೇಲೆ ಭಯ ಭಕ್ತಿ ಅನ್ನೋದು ಸೃಷ್ಟಿಯಾಯಿತು. ಅದರಂತೆ ಒಂದು ಸತಿ ಸೇಂದಿ ಗುಡ್ಲಲ್ಲಿ ಗುಡ್ಲೊಳಗೆ ಕೂತ್ಕೊಂಡು ಬೆಂಕಿ ಇಕ್ಕೊಂಬಿಡ್ತು. ಮೇಲೆಲ್ಲ ಲೈನ್ಗಳು, ಪ್ರೈಮರಿ ಲೈನು, ಕರೆಂಟ್ ಲೈನ್ಗಳು, ವೈರ್ಗಳೆಲ್ಲ ಹೋಗಿದ್ದಾವೆ ಗುಡ್ಲು ಮೇಲೆ. ಇದು ಬೆಂಕಿ ಒಳಗಡೆಗೆ ಇಟ್ಕೊಂಬಿಟ್ಟು ಆಚೆ ಕಡೆಗೆ ಕರ್ಕೊಂಬರಕ್ಕೆ ಹೋದ್ರೆ ನಾನು ಮುಟ್ಕೂಡ್ದು ಅನ್ನುತ್ತೆ. ಎಲ್ಲರೂ ಹೆದರ್ಕೆಂತವ್ರೆ ಹೋಗಿ ಕರ್ಕೊಂಬರಕ್ಕೆ. ಅವತ್ತಿನ ದಿನ ಇಲ್ಲಿ ಸೇಂದಿ ಮಾರಾಟ ಮಾಡೋ ಅಂತ ಭಾಳ ಬಡತನದಲ್ಲೇ ಬಂದವರು ಶ್ರೀಮಂತರಾಗಿ ಭಾಳ ಯಾವುದಕ್ಕೂ ಕೊರತೆ ಇಲ್ಲದ ರೀತಿಯಲ್ಲಿ ಜೀವನ ಮಾಡ್ತಾಯಿದ್ರು. ಆಯಪ್ಪ ಏನು ಮಾಡ್ತು, ಇದು ಸೇಂದಿ ಕುಡಿಯೋಕ್ಕೆ ಅಂತಲೇ ಹೋಗ್ತಿರ್ಲಿಲ್ಲ. ಅಲ್ಲಿ ಹೋಗಿ ಕೊಡಲೇ ನನಗೊಂಚೂರ ಅಂತ ಹೇಳಿ ಕುಡಿಯೋದು, ಇಸ್ಕೊಂಡು ಏನು ಬೇಕು ಮಳೆನೇ ತಿನ್ನುತ್ತೆ ಅಂದಾಗ ಇನ್ನು ಕೆಸರು ನೀರು ಕುಡಿಯುತ್ತೆ ಅನ್ನೋದು ಏನು ಅದಕ್ಕೇನು ಇದಿಲ್ಲ, ಎಂಡ ಕುಡಿಯುತ್ತೆ ಅನ್ನೋದಕ್ಕೂ ಇದಿಲ್ಲ, ವಿಷ ಕುಡಿಯುತ್ತೆ ಅನ್ನೋದಕ್ಕೂ ಅದು ಅನುಮಾನ ಇಲ್ಲ. ಆ ರೀತಿ ವಿಶ್ವಾಸ ಆದಾಗ ಆಯಪ್ಪ ಏನು ಮಾಡ್ತು, ಆ ಗುಡಿಸ್ಲೊಳಗ್ಲಿಂದ ಆಚೆಗೆ ಎತ್ಕೊಂಬಂದ್ಬಿಡ್ತು. ಎತ್ಕೊಂಬರ್ಬೇಕಾದ್ರೆ ಎಷ್ಟೋ ಹೇಳ್ತು, ಮುಟ್ಬೇಡ ಕಣೋ, ನಾನು ಮುಟ್ಬೇಡ ಕಣೋ ಅಂತ. ಆದರೆ ಆ ಯಪ್ಪ ಎತ್ಕೊಂಡು ಗುಡಿಸ್ಲೊಳಗ್ಲಿಂದ ಆಚೆ ಕಡೆಗೆ ಕರ್ಕೊಂಬಂತು. ಇವತ್ತು ಆ ಯಪ್ಪನ ಸ್ಥಿತಿ ಚಿಂತಾಜನಕ ಆಗೋಗ್ಬಿಟ್ಟೈತೆ. ನಾವು ಲಕ್ಷಗಟ್ಟಲೆ ಅವತ್ತಿನ ದಿನಲೇ ಲಕ್ಷಕ್ಕೆ ಬದುಕಿದ್ದಂಥ ಮನುಷ್ಯ ಇವತ್ತ ಭಾರಿ ತೊಂದರೆಗೊಳಗಾಗ್ಬಿಟ್ಟು ಸ್ವಾಮಿ ಮುಟ್ಟಿ. ಆ ರೀತಿ ಆದಂಥ ಸನ್ನಿವೇಶಗಳು. ಇನ್ನು ಕೆಲವು ದಾರಿಲಿ ಹೋಗ್ತಾ ಬರ್ತಾ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ ಅನ್ನೋದಕ್ಕೆ ಅದೇ ಹೇಳೋದು ಉತ್ತರವ. ನೇರವಾಗಿ ಹೇಳ್ತಿರ್ಲಿಲ್ಲ, ಏನೋ ಹಿನ್ನೆಲೆ. ಉದಾಹರಣೆ, ನಾವೇನೋ ಒಂದು ವೆಹಿಕಲ್ ತಗೋಬೇಕು ಅಂತಂದರೆ, ಹ್ಞೂ ಇನ್ನೊಂದು ಮಗ್ಗ ಯಾಕೋ ಸಾಯಕ್ಕೆ ಹಂಗೆ ಹೇಳೋದು. ಅಥವಾ ಒಳ್ಳೇದಾಗೋದಾದರೆ, ಹ್ಞೂ ಎಲ್ಲಿದ್ದರೂ ನಿನ್ನ ಹಿಂದೆ ಬರುತ್ತೆ ಹೋಗಲೇ, ಇನ್ನು ಇಷ್ಟು ದಿನದೊಳಗೆ ಬರುತ್ತೆ ಹೋಗೋ, ಯಾಕೆ ಯೋಚನೆ ಮಾಡ್ತೀಯ ಅಂತ ಸುಮ್ಮನೆ ಹೋಗೋದು. ನಮ್ಮ ಮುಖ ನೋಡ್ಕೊಂಡು ಹೇಳ್ತಿರ್ಲಿಲ್ಲ. ಅಥವಾ ಯಾರೋ ಒಬ್ಬರು ಸಂಬಂಧ ಮಾಡೋಕ್ಕೆ, ಒಂದು ಮದುವೆ ವಿಚಾರ ಆಗಲಿ ಇನ್ನೊಂದಾಗಲಿ ಸಂಬಂಧ ಮಾಡಬೇಕು ಅನ್ನೋ ಒಂದು ವಿಚಾರ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬರಬೇಕಾದ್ರೆ ಎದುರಿಗೆ ಅಂದ್ರೆ ಆ ಯಪ್ಪ ಅಜ್ಜಪ್ಪ ಬಂತು ಅಂತಂದರೆ ಆವಾಗ ಓಹೋ ಯಾಕೋ ಅವಳನ್ನ ಇವನಿಗೆ ಅಡ್ಜಸ್ಟ್ ಆಗ್ದವಳನ್ನ ಅಡ್ಜಸ್ಟ್ ಆಗದವ್ರ ಹಿಂದೆಲ್ಲ ಹೋಗ್ತಾನಂತ ಇವನು ಅನ್ನೋದು. ಒಳ್ಳೇದಾಗೋದಾದರೆ ಹ್ಞೂ ಹೆಂಗ ಮುಂದೆ ಒಳ್ಳೇದ ಆಗುತ್ತೆ ಕಣೋ, ಒಳ್ಳೇದಾಗುತ್ತೆ, ಆಗ್ದಲ್ಲೇ ಏನು ಮಾಡುತ್ತೆ, ಅವಳು ಯಾರು ತೀಟಿ ಬಾಳ್ತಾಳೆ ನಿಂತವ ಹಿಂಗೆ ಹೇಳೋದು. ಬಾಳ್ತಾಳೆ ಕಣೋ ಹೋಗೋ ಮದುವೆ ಮಾಡ್ಕೊಳ್ಳೋ, ಆ ರೀತಿ ನೇರವಾಗಿ ಉತ್ತರನೇ ಹೇಳ್ತಿರ್ಲಿಲ್ಲ. ಇಂಥ ಒಂದು ಕೆಲವು ವಿಚಾರಗಳು. ಆಮೇಲೆ ಇಲ್ಲಿ ಓಪನ್ನಾಗಿ ಇತ್ತು ಜಾಗ, ಮೇಲ್ಗಡಿಕೆ ಜಮೀನುಗಳಿಗೆ ಹೋಗೋ ಅಂಥವ್ರು. ಕೆಲವು ಟೈಮ್ನಲ್ಲಿ ಜಡೆ ಸಿದ್ದೇಶ್ವರನ ಜೊತೆ ಒಳಗೆ ಮಲಗಿದ್ದಾಗ, ಹುತ್ತದ ಮಗ್ಲಲ್ಲಿ ಮಲಗಿದ್ದಾಗ ಸರ್ಪಗಳನ್ನು ಕೈಲಿ ಹಿಡ್ಕೊಂಡು ತಲೆದಿಂಬಿಗೆ ಹಾಕಿ ಮಲಗಿದ್ದಂಥ ಪ್ರಸಂಗಗಳನ್ನ ನೋಡಿದ್ದಾರೆ ನಮ್ಮೂರು ಜನ. ನೋಡಿ ಹೆದರಿಕೊಂಡು ಜಮೀನಿಗೆ ಹೋಗೋದು ಬಿಟ್ಟು ವಾಪಸ್ ಊರಿಗೆ ಬಂದು ಎಲ್ಲ ಒಂದು ಜನ ಬರ್ರಿ ಹಿಂಗಾಗೈತೆ, ಅಲ್ಲಿ ಹಾವು ಜೊತೆ ಆಡ್ತಾ ಇದ್ದಾರೆ ಅಂತ ಹೇಳಿ ಕರ್ಕೊಂಬಂದು ತೋರಿಸಿರೋ ಅಂಥದ್ದು ಭಾಳ ವಿಶೇಷವಾಗಿ ಈ ಪವಾಡಗಳನ್ನ ಇಲ್ಲಿ ನೋಡಿದ್ದೀವಿ. ಅಜ್ಜಾರು ಶಿವೈಕ್ಯರಾಗ್ಬಿಟ್ರು. ಆಗ ಬೇರೆ ಜಿಲ್ಲೆಯವರು, ಬೇರೆ ರಾಜ್ಯದವರು, ಉದಾಹರಣೆ ಆಂಧ್ರ, ಈ ಅಮರಾಪುರ, ಪಾವಗಡ, ಮದನಕುಂಟೆ, ಇನ್ನು ಮೂರ್ಬಾಗ್ಲು, ಆ ಕಡೆ ಎಲ್ಲ ಕಡೆಯಿಂದಲೂ ಭಕ್ತರು ಸಾಗರ ಸಾಗರವಾಗಿ ಬಂದು, ಆಗ ಬೇರೆ ರಾಜ್ಯದಿಂದ ಬೇರೆ ಜಿಲ್ಲೆಗಳಿಂದ ಭಕ್ತರ ಸಾಗರ ಹರಿದು ಬಂದ್ಬಿಡ್ತು. ಬಂದವರು ಇಡೀ ಊರಿನ ಜನವನ್ನು ಬೇಡ್ಕೊಂಬಿಟ್ರು, ಅಜ್ಜನ ನಮಗೆ ಕೊಡಿ, ನಾವು ತಗೊಂಡೋಗ್ತೀವಿ ಅಂತ. ದುಂಬಾಲಿಕ್ಕಿದಾಗ ನಮ್ಮ ಊರಿನ ಹಿರೀಕರು ಎಲ್ಲ ಸೇರಿ, ಇಲ್ಲ ಇದು ನಮ್ಮದು, ತಾತ ನಮ್ಮ ಊರಿಗೆ ಬಂದೈತೆ, ನಮ್ಮಲ್ಲಿ ಐಕ್ಯವಾಗಬೇಕು ಅಂತ ಹೇಳಿ ಯಾವುದಕ್ಕೂ ಆಸ್ಪದ ಕೊಡದಲೆ. ಇದಕ್ಕೆ ಒಂದು ಮೂಲ ಕಾರಣ ಅಂತಂದರೆ, ಜಡೆ ಸಿದ್ದೇಶ್ವರು ಜೀವಂತ ಕಾಯಕವಾದಾಗ ಅವರು ನಮ್ಮ ಹಿರೀಕರು ಹೇಳೋರು, ಅವರಿಗೆ ಹೇಳಿದ್ರಂತೆ, ನನಗಿಂತ ಪವಾಡ ಪುರುಷ ಇನ್ನೊಬ್ಬ ಬತ್ತ ಅನ್ಕೊಂಡ್ರ ಇಲ್ಲಿ ಅಂತ ಹೇಳೋರಂತೆ. ಅದನ್ನು ನಮ್ಮ ಹಿರೀಕರು ಮನಸ್ಸಿನಲ್ಲಿ ಇಟ್ಕೊಂಡು, ಇಲ್ಲ ಇವರೇ ಆ ಪವಾಡ ಪುರುಷರು, ಇವರನ್ನು ಈ ನಮ್ಮ ಊರಲ್ಲಿ ನಾವು ಇಟ್ಕೊಳ್ಳೇಬೇಕು ಅಂತ ಹೇಳಿ, ಇದೆಲ್ಲ ಈಗ ಬಂದಿದ್ದು ಸುಕ್ಷೇತ್ರ ಅದು ಇದು ನಾಜೋಕು. ಅವತ್ತಿನ ದಿನ ಅಲ್ಲಿ ಸನ್ನಿಧಿ, ಆ ದೇವಸ್ಥಾನ ಅನ್ನೋ ಒಂದು ರೀತಿಯಲ್ಲಿ ಈ ದೇವಸ್ಥಾನದ ಪಕ್ಕದಲ್ಲಿ ಇರಬೇಕು ಅಂತ ಹೇಳಿ ನಾವು ಕಾಯಕ ಮಾಡಿರು ಇಲ್ಲಿ. ಅದರಂತೆ ಜಡೆ ಸಿದ್ದೇಶ್ವರ ಆಶೀರ್ವಾದದಂತೆ ಶಾಂತಪ್ಪರ್ದು ಇಲ್ಲೇ ಗದ್ದಿಗೆ ಆಯ್ತು. ಈ ಗದ್ದಿಗೆ ಆದಮೇಲೆ ಆ ಕಡೆಯಿಂದ ಭಕ್ತರು ಭಾಳಷ್ಟು ಜನ ಬರಕತ್ತಿರು. ಅದರಲ್ಲಿ ಕೆಲವರು ಏನು ಮಾಡಿರು, ಇಲ್ಲಿ ಅಪ್ಪರ ಈ ಒಂದು ಜೀವ ಇಲ್ಲದೆ ಇರ್ತಕ್ಕಂಥ ಶರೀರವನ್ನು ನಾವು ಉತ್ಸವ ಮಾಡಬೇಕಾದ್ರೆ ಅವತ್ತಿನ ದಿನ ನಮ್ಮೂರಲ್ಲಿದ್ದರು ನಮ್ಮೂರಲ್ಲಿದ್ದರು ಅಂತ ಕೆಲವು ಊರಿನಲ್ಲಿ ಭಕ್ತರು ಬೆಳಿಗ್ಗೆ ನಮ್ಮೂರು ಮುಂದಾಶಿ ಹೋತು ಚೀಲ ಹೊತ್ಕೊಂಡು ಅಂತ ಹೇಳಿ ಹೇಳೋರು. ನಮಗೆ ಆಶ್ಚರ್ಯ, ಇದೇನು ಅಂತ. ಆದರೂ ಇರಲಿ, ಇದೇನೋ ಅವರವರ ಭಾವನೆಗೆ ಬಿಟ್ಟಿದ್ದು ಅಂದ್ಕೊಂಡು ನಾವು ತಿಳ್ಕೊಂಡು, ಇದಾದ ಮೇಲೆ ಬಂದಂಥ ಭಕ್ತರು ಏನೇನು ಅಲ್ಲಿ ಪವಾಡ ನಡೆಸಿದ್ರು, ಹರಿಯ ನೀರಿಗೆ ಅಡ್ಡವಾಗಿ ಮಲಗಿದಂಥ, ಒಂದು ಹನಿ ನೀರನ್ನು ಮುಂದಕ್ಕೆ ಬಿಡ್ದಂಗೆ ಅಡ್ಡವಾಗಿ ಮಲಗಿದಂಥ ಒಂದು ಪವಾಡ. ಆಮೇಲೆ ಹೊಲಕ್ಕೆ ಹುಳುಗಳು ಸಾಯಕ್ಕೆ ತಗೊಂಡೋಗ್ಬೇಕಾದ್ರೆ, ಔಷಧಿ ತಗೊಂಡೋಗ್ಬೇಕಾದ್ರೆ ಆ ಔಷಧಿಯ ಇವರೇ ಇಸ್ಕೊಂಡು ಕುಡಿದು ಹೋಗಲೇ ಈ ಹೊಲ್ದಾಗ ಹುಳೆಲ್ಲ ಸತ್ತವೆ ಅಂತ ಹೇಳ್ದಂಥ ವಿಚಾರ. ಇನ್ನು ಬೀಡಿ ಸೇದಿ ಆ ಬೀಡಿಯ ಹೆಣ್ಮಗಿಗೆ ಮಕ್ಕಳಾಗಲ್ಲ, ನನಗೆ ಮಕ್ಕಳಿಲ್ಲ, ಮಕ್ಕಳು ಸಂತಾನ ಭಾಗ್ಯ ಬೇಕು ಅಂದಾಗ ಬೀಡಿ ಸೇದಿ ಇದನ್ನು ತಿನ್ನೆ, ನೀನು ಮಕ್ಕಳಾಗ್ದಲೆ ಏನು ಮಾಡ್ತವೆ ಅಂತ ಕೊಟ್ಟಾಗ ಆಕೆಗೆ ಮಕ್ಕಳಾಗಿರ್ತಕ್ಕಂಥ ವಿಚಾರ ಎಲ್ಲ ಭಕ್ತರಿಂದ ನಮಗೆ ಗೊತ್ತಾಗಿರೋದು ಬಿಟ್ಟರೆ ನಾವು ಅದನ್ನು ಖುದ್ದಾಗಿ ನೋಡಿಲ್ಲ. ಇಲ್ಲಿಂದ ಸಾಕಷ್ಟು ಪವಾಡಗಳನ್ನು ನಾವು ಕೇಳಿದ್ದುಂಟು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.